ಮೇ 10 ಅಥವಾ 11ರಂದು ಅಧಿಕೃತವಾಗಿ ಕುಷ್ಟಗಿಯಿಂದ ಹುಬ್ಬಳ್ಳಿವರೆಗೆ ರೈಲು ಓಡಾಟ ಪ್ರಾರಂಭ: ಶಾಸಕ ದೊಡ್ಡನಗೌಡ ಪಾಟೀಲ್. ಈ ಭಾಗದ ಜನತೆಯ ಆಸೆಯಂತೆ ಹಲವಾರು ದಿನಗಳಿಂದ ಬಹು ನಿರೀಕ್ಷಿತ ಬೇಡಿಕೆಯಾಗಿದ್ದ ಗದಗ ವಾಡಿ ರೈಲ್ವೆ ಲೈನ್ ಕಾಮಗಾರಿ ಈಗ ಹುಬ್ಬಳ್ಳಿಯಿಂದ ಕುಷ್ಟಗಿವರೆಗೆ ಸಂಪೂರ್ಣವಾಗಿದ್ದು, ಪಟ್ಟಣದ ಜನತೆಗೆ ಮತ್ತು ತಾಲೂಕಿನ ಜನತೆಗೆ ಹಾಗೂ ಯಲಬುರ್ಗಾ, ಕುಕನೂರು ಜನತೆಗೆ ಸಂತಸದ ಸುದ್ದಿಯಾಗಿದ್ದು, ಹಲವಾರು ದಿನಗಳಿಂದ ಬಹು ನಿರೀಕ್ಷೆಯಲ್ಲಿ ಇದ್ದ ಜನತೆಗೆ ಮೇ 10 ಅಥವಾ 11ರಂದು ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಅಧಿಕೃತವಾಗಿ ರೈಲು ಓಡಾಟ ಪ್ರಾರಂಭವಾಗಲಿದ್ದು ಮತ್ತು ರೈಲ್ವೆ ನಿಲ್ದಾಣ ಉದ್ಘಾಟನೆ ನಡೆಯಲಿದೆ ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಇಲ್ಲಿನ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿ ರೈಲ್ವೆ ಕಾಮಗಾರಿಗಳ ಅಧಿಕಾರಿಗಳ ಜೊತೆ ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ರೈಲ್ವೆ ಸಚಿವರಾದ ವಿ. ಸೋಮಣ್ಣ ಅವರು ರೈಲ್ವೆ ನಿಲ್ದಾಣ ಹಾಗೂ ರೈಲ್ವೆ ಓಡಾಟಕ್ಕೆ ಚಾಲನೆ ನೀಡಲಿದ್ದು ಮತ್ತು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಸಂಸದರಾದ ಬಸವರಾಜ ಬೊಮ್ಮಾಯಿ, ಸಂಸದ ಜಗದೀಶ್ ಶೆಟ್ಟರ್, ಸಂಸದ ಪಿ. ಸಿ. ಗದ್ದಿಗೌಡರು ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಸಂಸದರು ಸೇರಿದಂತೆ ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು 5,000 ಜನ ಸೇರುವ ನಿರೀಕ್ಷೆ ಇದ್ದು, ಆದ್ದರಿಂದ ಪಟ್ಟಣದ ಜನತೆ ಮತ್ತು ತಾಲೂಕಿನ ಜನತೆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ರೈಲ್ವೆ ಕಾಮಗಾರಿಗಳ ಅಧಿಕಾರಿಗಳು ಉಮೇಶ್ ಯಾದವ್, ಅಶೋಕ್ ಬೋಟಗಿ, ನಟರಾಜ್ ಸೋನಾರ್, ನರಸಿಂಹ ಕರಟಗಿ, ವಾದಿರಾಜ್, ಸುಖಮುನಿ ಕೊರಟಗೆರೆ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.
ಎಲ್ಲ ರೆಡಿ ಇತ್ತು ಬಿಡ್ರಿ.
ಟೆಂಟೇಟಿವ್ ಕಳಿಸಿದಾರೆ.
10ಕ್ಕಿಲ್ಲ, ಆಗ್ಲಿಕ್ಕಿಲ್ಲ.
10ಕ್ಕಾಗಲ್ಲ ಅಂತ ಹೇಳಿದ್ರೆ 11 ಅಥವಾ 12ಕ್ಕೆ ಮಾಡ್ತಾರೆ.
11 ಸಂಡೇ.
12 ಆಗ್ಬೋದು.
ಅಲ್ಲ, ಅವ್ರು ಶನಿವಾರ ಭಾನುವಾರ ಇಟ್ಕೋತಾರೆ ಎಲ್ಲ ಕಡೆ. ಸೋಮಣ್ಣ ಸರ್ ಶನಿವಾರ ಭಾನುವಾರ ಎಲ್ಲ ಕಡೆ ತಂದಾಗಿ ಇಲ್ಲಿ ಬಂದಾಗ ಫಂಕ್ಷನ್ಸ್ ಎಲ್ಲ ಕಡೆ ಓಡಾಡ್ತಾರೆ.
10 ಶನಿವಾರ ಐತಿ.
ಅದ ಸರ್.
ಅದರಿಂದ ಹಂಗಾಗಿ ಲೇಟ್ ಮಾಡೋದು ಬೇಡ.
ಹಾಂ, ಒಂದು ಅವ್ರ ಕಮಿಷನ್.
ಸ್ಟಾರ್ಟ್ ಆದ್ಮೇಲೆ.
ಇಲ್ಲ, ಕೆಳಗೆ ಮೇಲೆ ಎರಡು ಮಾಡಿ.
ಯಾಕಂದ್ರೆ 100 ಪ್ರೆಷರ್ ಕೊಟ್ಟರೆ
ಒಬ್ಬನು ಮ್ಯಾಲೆ ಇರ್ಬೇಕಪ್ಪ. ಅದಲ್ಲ ಸರ್. ಗಣ್ಮಕ್ಳು ಕೈ ಹಿಡಿಗಿಲ್ರತ, ಗಣ್ಮಕ್ಳು ಕೈ ಹಿಡಿಗಿಲ್ರತ. ಮಾಡ್ತೀವಿ ಅಂತ ಏನು ನನ್ನ ಸಚಿವರು ಹೇಳಿದ್ರು. ಈಗ ಒಂದು 2 ದಿವಸ ಹೆಚ್ಚು ಕಮ್ಮಿ ಆಗ್ಬೋದು ಅಂತ ಮೊನ್ನೆ ಫೋನ್ಯಾಗ ಮಾತಾಡಿದೆ. ಮತ್ತೆ ಯಾಕೆ ಡೇಟ್ ಹೆಚ್ಚು ಕಮ್ಮಿ ಅಂತಂತಂದರೆ, ನಾವು ಬಂದು ಚಾಲನೆ ಮಾಡಿದ ಮೇಲೆ ಯಾವ ಕಾರಣಕ್ಕೂ ಮತ್ತೆ ನಿಲ್ಲಬಾರ್ದು, ಅವತ್ತಿಂದ ಪ್ರಾರಂಭ ಆಗ್ಬೇಕು ಟ್ರೈನು ಹುಬ್ಳಿಗೆ ಓಡ್ಸಕ್ಕೆ ಅಂತಂತ ಹೇಳಿದ್ರು. ಇಲ್ಲಿ ಎರಡು ಒಂದು ಬಾರಿ ಅಂತ ಅವ್ರು ಅಂದ್ರೆ, ಇಲ್ಲಿ ಎರಡು ಬಾರಿ ಮಾಡಿಸಿ ಸರ್, ಚಲೋ ಆಗುತ್ತೆ ನಮಗೆಲ್ಲ, ಇದಾಗಲ್ಲ ಅಂತ ಹೇಳಿದ್ವಿ. ಆಯ್ತು, ಎರಡು ಬಾರಿ ಮಾಡ್ಸೋಣ ಅಂತ ಮಾತಾಡಿದ್ದಾರೆ. ಅದಕ್ಕೆ ವೀಕ್ಷಣೆ ಮಾಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಎಲ್ಲ ನೀವು ಇದು ಮಾಡಿರ್ರಿ ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಕಾರ್ಯ. ಹ್ಞೂ
ಅದಕ್ಕೆ ನೋಡೋಣ ಅಂತ ಬಂದಿದ್ವಿ, ನೋಡ್ಕೊಂಡು ಹೋಗೋಣ, ಕೆಳಗಡೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತೇಳಿ ಪ್ಲ್ಯಾನ್ ಮಾಡಕತ್ತೀವಿ.
ಹ್ಞೂ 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 ಡಿಪಾರ್ಟ್ಮೆಂಟ್ನವರು ಎಲ್ಲ ಮಾಡೋದು.
ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾರೆ, ಜನರಿಗೆ ಕರ್ಕೊಂಬರ ಅವ್ರಿಗೆ ಕರ್ಕೊಂಬರ್ತಾರೆ ಪಾಪ.
ಹಾಂ, ಅದೇ.
ನಾವು ಬರೋಕ್ಕೆ ಹೇಳ್ಬೇಕು ಸುತ್ತಮುತ್ತ ಹಳ್ಳಿಯನ್ನೆಲ್ಲರೂ.
ಹ್ಞೂ
ಫಸ್ಟ್ ಟೈಮ್ ಆಗುತ್ತೆ. ಆ ಜೋಶಿಯರಿಗೆ, ಜೋಶಿಯರು, ಬೊಮ್ಮಾಯರು, ಗದ್ದಿಗೌಡರು
ಹ್ಞೂ
ಜನ ಎಷ್ಟು?
ಸೇರ್ಬೋದು ಅಂತ ಐತೆ ನೋಡಿ ನಂದು 5-6 ಸಾವಿರ ಜನ.
ವಾಲಂಟ್ರಿಯಾಗಿ ಬರ್ಬೇಕು ಲಕ್ಷಾಂತರ ಗಟ್ಟಲೆ ಇಷ್ಟೆಲ್ಲ ಫೆಸಿಲಿಟಿ,
ಫಸ್ಟ್ ಟೈಮ್ ಬರೋಕತ್ತೈತೆ ಅಂತ.
ಫಸ್ಟ್ ಟೈಮ್ ಬರಕೈತಿ.
ಫೆಸಿಲಿಟಿ ಜನನೇ ಬರ್ಬೇಕಂತ ನಮ್ಮ ಆಸೆ. ಅನುಕೂಲ ಆಗಬೇಕು.
ಕ್ರೆಡಿಟ್ ಯಾರಿಗೆ ಸೇರ್ತದೆ?
ಏಕೆಂದರೆ ಕುಷ್ಟಗಿಗೆ ಸೇರ್ಬೇಕಂದ್ರೆ
ಕಾಂಗ್ರೆಸ್ನವ್ರಿಗೆ, BJPಯವ್ರಿಗೆ?
ಯಾವೆಲ್ಲ ಸರ್ ಕುಷ್ಟಗಿ ಕಾಂಗ್ರೆಸ್ BJP ಏನೈತಿ
ಹ್ಞೂ ಇತ್ತು ಅದು. ಕರಡಿ ಸಂಗಣ್ಣವ್ರು ಇದ್ದಾಗ ಕ್ರೆಡಿಟ್ ತೊಗೊಂಡು ಭಾಳ ಪ್ರಯತ್ನ ಮಾಡಿದ್ರು ಅವರು.
ಅದು ಪಾಪ ಅವರು ಮಾಡಿದ ಕೆಲಸ ಇಲ್ಲ ಅಂತ ಹೇಳ.
ಹ್ಞೂ ಆಗಲಿಲ್ಲ ಅವ್ರ ಜೊತೆ.
ಅವರು ಬಂದು ಭಾಳಷ್ಟು ವಿಸಿಟ್ ಮಾಡ್ರೆ ಆಗಿಲ್ಲ, ಬಟ್ ಅವರು ಪ್ರಾರಂಭ ಮಾಡಿದರು. ಈಗಲೂ ಅದೇ ಗೌರ್ಮೆಂಟ್ ಇದೆ ಅಲ್ಲ ಸರ್, ಕಾಂಗ್ರೆಸ್ BJP ಪ್ರಶ್ನೆ ಏನು ಬರ್ತದೆ? ಭಾಳ ದಿವಸ ನೆನೆಗುದಿಗೆ ಬಿದ್ದಿತ್ತು.
ಹ್ಞೂ
ಅವರು ಸಂಸದಕ್ಕೆ ಸ್ಟಾರ್ಟ್ ಮಾಡಿದರು, ಮೋದಿಜಿ ಸರ್ಕಾರನೇ ಇತ್ತು. ಈಗಲೂ ಅದೇ ಇದೆ. ಮತ್ತು ನಮ್ಮ ಸಚಿವರು ಸೋಮಣ್ಣ ಸಾಹೇಬರು ಬಂದು ಇನಾಗ್ರೇಷನ್ ಮಾಡ್ತಾರೆ.
ಹ್ಞೂ
ರಾಯರೆಡ್ಡಿ ಸಾಹೇಬರು ಕೇಳಿದ್ರು, ಮೊನ್ನೆ ಫೋನ್ ಮಾಡಿದ್ರು ನಂಗೆ.
ಏನಂತ?
ಅದೇ ಎಲ್ಲಿ ಮಾಡೋದು, ಕುಷ್ಟಗಿ ಮಾಡಿಬಿಡ್ತೀರಾ ಅಂದ್ರೆ ಕುಷ್ಟಗಿ ಮಾಡ್ತೀವಿ ಸರ್ ಅಂತಂದೆ.
ಹ್ಞೂ
ಆಯ್ತು, ಎಲ್ಲೇ ಮಾಡಾಡ್ತಾ ಅದೇನು ಪ್ರಶ್ನೆ ಇಲ್ಲ, ಅಲ್ಲೇ ಮಾಡಿ ಅಂತಂದ್ರೆ ನೀವು ಬರ್ಬೇಕು ಅಂದರೆ ಬರ್ತೀನಿ ಅಂತ ಹೇಳಿ. ಸೇಮನ್ ಕೇಳೋಣ ಅಂತಂದ್ರೆ ಕೇಳ್ರಿ ನೋಡೋಣ ಬರ್ತಾರಂದ್ರೆ ಮತ್ತೆ ಮಾಡಿಬಿಡೋಣ ಸರ್ ಅಂತ ಅದ
ಪ್ರೋಟೋಕಾಲ್ ಮೇಂಟೈನ್ ಮಾಡಿರ್ತಾರೆ. ಯಾಕೆ ಸರ್?
ಪ್ರೋಟೋಕಾಲ್ ಮೇಂಟೈನ್ ಮಾಡಲೇಬೇಕು.
ಪ್ರೋಟೋಕಾಲ್ ಇರ್ತದೆ.
ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರಿಗೂ ಮಾತಾಡಿದೆ ನಾನು.
ಹ್ಞೂ ಹ್ಞೂ
10ಕ್ಕಾದ್ರೆ ನಾನು ಇರ್ತೀನಿ, 11, 12 ಆದರೆ ಸಿಂಗಾಪುರಕ್ಕೆ ನಾನು ಹೋಗ್ತೀನಿ, ಮತ್ತು ಅಣ್ಣಗಾರ ಹೇಳ್ತೀನಿ ಅಂತಂತಂದು ನಿಮ್ಮ പേರು ಬಂದಮೇಲೆ ನೀವು ಬರ್ರಿ ಮತ್ತೆ ಇರ್ತಲ್ಲ ಅಂತ ನಾನು.
ಹ್ಞೂ
ಆಯ್ತು ಅಂತ ನೋಡೋಣ ಅಂತ ಹೇಳಿ ಅವರು ಮಾತಾಡ್ರಂತ,
ಅಲ್ಲ, MP ಅವ್ರು ಇರ್ಬೇಕು. ಹ್ಞೂ ಹ್ಞೂ ಹ್ಞೂ
ಅವ್ರ ಆಫೀಸಿಂದ ಮಾತಾಡ್ತಾರೆ, ಸೋಮಣ್ಣ ಸಾಹೇಬ್ರ ಆಫೀಸಿಂದ ಮಾತಾಡ್ತಾರೆ. ಒಟ್ಟು ಚಾಲನೆ ಒಳ್ಳೆ ರೀತಿಯೊಳಗೆ ಆಗಲಿ ಅಂತ.
ಸರ್, ಇವಾಗ ಅಂದರೆ ಇವಾಗ ನಿಲ್ದಾಣ ಉದ್ಘಾಟನೆ ಅಥವಾ ಈ ಮಾರ್ಗ ಹೀಗೆ ಹೇಗೆ ಉದ್ಘಾಟನೆ ಸರ್? ಈ ಕಾರ್ಯಕ್ರಮ ಏನು?
ಎರಡು ಅಟ್ ಎ ಟೈಮ್ ಸರ್.
ಅಲ್ಲಲ್ಲ, ಈಗ ಕುಷ್ಟಗಿ ನಿಲ್ದಾಣ ಈ ಭಾಗದ ಇದು ನಿಲ್ದಾಣಗಳು ಉದ್ಘಾಟನೆ ಅಥವಾ ಓಡಾಟ ರೈಲು?
ಅಲ್ಲ,
ಹಾಂ.
ಉದ್ಘಾಟನೆ ಅವತ್ತು, ಚಾಲನೆ
ಅದ್ರ ಜೊತೆ ಅದು ಉದ್ಘಾಟನೆ ಆಗುತ್ತೆ, ಅದು ಎಲ್ಲ
ಕಮಿಷನಿಂಗ್
ಎರಡು ಎರಡು ಒಂದೇ.
ಎರಡು ಸೇರಿ
ಎಲ್ಲ ಒಂದೇ.
ಅವತ್ತೇ, ಚಾಲನೆ ಕೊಡೋದು ಅವತ್ತೇ, ಉದ್ಘಾಟನೆ ಅವತ್ತೇ.
ಪ್ರತ್ಯೇಕ ಅಂತ ಏನಲ್ಲ ಅದು.
ಪ್ರತ್ಯೇಕ ಏನಿಲ್ಲ ಸರ್, ಎರಡು ಒಂದು. ನೋಡೋದೇ ಘಟಪ್ರಭುದೊಂದು ಚೈನ್ ಕೇಳಬೇಕು ಅಂತಿದೆ, ಕೊಡ್ರಿ ಅಂತ.
ಮತ್ತು ಸರಕು ಇಲ್ಲಿಂದ ಭಾಳ ಜಾಸ್ತಿ ಸುತ್ತಮುತ್ತ ಇರ್ತಕ್ಕಂಥ ಇದರಿಂದ ಇಳಕಲ್ ಇರ್ಬೋದು, ಇದು ಬಂದು ಇಲ್ಲಿ ಜಾಸ್ತಿ ಆಯ್ತಾ ಒಂದು ಸ್ವಲ್ಪ ಜಾಸ್ತಿ ಈಗಾಗಲೇ ಪ್ರಪೋಸಲ್ ಹೋಗಿದೆ ಅಂತ ಹೇಳಿದ್ರು ನೀವು. ಒಂದು 50 ಮೀಟ್ರ್ ಮಾಡೋಕ್ಕೆ
ಹೌದು ಸರ್.
ಇಲ್ಲಿಂದ ನಾನು ಕೊಡ್ರಿ ಅಂತ ಏನೇನು ಕೇಳ್ತೀನಿ ಪಾಯಿಂಟ್ ಮಾಡಿ ಕೇಳ್ತಕ್ಕಂಥ ನೋಡೋಣ.
ಇಲ್ಲಿ ಎಲ್ಲ ಮೂಲ ಸೌಕರ್ಯಗಳು ಏನೇನು ಅದಾವ ವೀಕ್ಷಣೆ ಮಾಡಿದೆ ಸರ್, ಏನೇನು ಇದೆ ಅಂತ. ಯಾಕಂದರೆ ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಆವಾಗಲೇ ಆವತ್ತು ಇಂಜಿನಿಯರ್ಸ್ ಬಂದಾಗ.
ಆದರೆ
ಇಲ್ಲ, ಆಗಿದೆ.
ಆಗಿದೆ ಸರ್, ಆಗಿದೆ.
ಎಲ್ಲ ಹ್ಯಾಂಡಿಕ್ಯಾಪ್ಟ್ ಎಲ್ಲರಿಗೂ ಇದೆ.
ಹ್ಞೂ.
ನೀರಿಂದು ಇದೆ, ಹಂಗೇನಿಲ್ಲ.
ವೇಟಿಂಗ್ ರೂಮ್ಸು, ವೇಟಿಂಗ್ ರೂಮ್ಸ್ ಇದಾವೆ, ಎಲ್ಲ ಇದೆ.
ಈ ವೃದ್ಧರು ಬಂದಾಗ ಮತ್ತೆ ಲಿಫ್ಟಿನ ಒಂದು ಸಮಸ್ಯೆ ಅದು ಆಗುತ್ತೆ ಅಂತ ಸರ್.
ರ್ಯಾಂಪ್ ಇದೆ ಸರ್, ರ್ಯಾಂಪ್ ಇದೆ.
ರ್ಯಾಂಪ್ ಇದೆ.
ಈಗ ಅದನ್ನು ನಾನು ಕೇಳಿದೆ, ಲಿಫ್ಟ್ ಕೊಡಲ್ಲ, ಇದಾದಂಗೆ ಕೊಡ್ತಾರೆ.
ಸದ್ಯಕ್ಕೆ ರ್ಯಾಂಪ್ ಇದೆ. ಈಗ ಇಮಿಡಿಯೇಟ್ ಮಾಡೋದು ಕಷ್ಟ ಆಗುತ್ತೆ, ಅದು ಮೇಂಟೆನೆನ್ಸ್ ಪ್ರಾಬ್ಲಮ್ ಆಗುತ್ತೆ.
ಏನು ಟಿಕೆಟ್ ಆನ್ಲೈನ್ ಟಿಕೆಟ್ ಏನು ಸರ್?